ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು karnataka ದಾದ್ಯಂತ ಏನು ಡಿಗ್ರಿ ಕಾಲೇಜ್ಗೆ guest faculty ಅಪ್ಲಿಕೇಶನ್ ನ ಕಾಲ್ ಮಾಡಿದಾರೋ ಅದನ್ನ ಅಪ್ಲೈ ಮಾಡೋದು ಹೇಗೆ ಅಂತಕ್ಕಂಥದ್ದನ್ನ ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಹೇಳಿದ್ರೆ ಉಪಯೋಗ ಆಗ್ಲಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ನೀಟಾಗಿ ನಿಮ್ಗೆ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೀನಿ, ಅದೇ ರೀತಿ ಅಪ್ಲೈ ಮಾಡಿ ಮತ್ತೆ ಡೀಟೇಲ್ಸ್ ಅನ್ನು ಕೂಡ ನಿಮ್ಗೆ ಹೇಳ್ಕೊಡ್ತೀನಿ. ವೆರಿ ಸಿಂಪಲ್ ವೇ ಇದೆ, ಏನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಆದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಹಾಕಿ. ಪ್ರತಿ ಪಾಯಿಂಟ್ಸು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನಿಮ್ಮ ಪರ್ಸೆಂಟೇಜು ಬರಬೇಕು ಕರೆಕ್ಟ್ ಆಗಿ ಅಂತ ಹೇಳಿದ್ರೆ ನೀವು ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು ಮತ್ತೆ ಪರ್ಸೆಂಟೇಜ್ ಅನ್ನ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿ ಹಾಕಬೇಕು, ಈ ಎಲ್ಲ ಮಾಹಿತಿಯನ್ನ ನಾನು ನಿಮ್ಗೆ ಹಾಕ್ತಾನೆ ಹೇಳ್ತಾ ಹೋಗ್ತೀನಿ. ಆ ದಿಸೆಯಿಂದಾಗಿ ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ, ಉಪಯುಕ್ತವಾಗಿದೆ. ಜೊತೆಗೆ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋನ ನಾನು ಆರಂಭ ಮಾಡ್ತಾ ಇದ್ದೀನಿ, ಬನ್ನಿ ಹೋಗೋಣ.
ಯಾವ್ದಾದ್ರು ಒಂದು ವೆಬ್ ಬ್ರೌಸರ್ಗೆ ಹೋಗಿ ನಾನು ಗೂಗಲ್ ಕ್ರೋಮು ಆರ್ ಎಡ್ಜ್ಗೆ ಹೋಗ್ತಾ ಇದ್ದೀನಿ. ಟೈಪ್ ಮಾಡಿ ಇದರಲ್ಲಿ DCE ಅಂತ ಎಂಟರ್ ಮಾಡಿ. ಹೀಗೆ ಒಂದು ಪೇಜ್ ತೆರ್ಕೊಳ್ಳುತ್ತೆ. ಇಲ್ಲಿ ಕಾಲೇಜು ಶಿಕ್ಷಣ ಇಲಾಖೆ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ತೆರ್ಕೊಳ್ಳುತ್ತೆ ಕಾಲೇಜು ಶಿಕ್ಷಣ ಇಲಾಖೆದು. ಹಾಗೆ ಕೆಳಗಡೆ ಬನ್ನಿ, ಇಲ್ಲಿ ಆನ್ಲೈನ್ ಸೇವೆಗಳು ಅಂತಿದೆಯಲ್ಲ, ಇದರಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ 24-25 ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ತೆರ್ಕೊಳ್ಳುತ್ತೆ. ನೀವೇನಾದ್ರೂ ಹೀಗೆ ಹೋಗಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಇದರ ಲಿಂಕ್ ಅನ್ನ, ಡೈರೆಕ್ಟ್ ಲಿಂಕ್ ಅನ್ನ ನಾನು ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಕ್ಲಿಕ್ ಮಾಡಿ ನೇರವಾಗಿ ಈ ಪೇಜ್ಗೆ ಬರ್ಬೋದು. ಇಲ್ಲಿ ಎಲ್ಲವನ್ನ ಓದ್ಕೊಳ್ಳಿ, ನೋಟಿಫಿಕೇಶನ್ಸ್ ಬಗ್ಗೆ ಎಲ್ಲ ಇರುತ್ತೆ, ಮತ್ತೆ ಡೇಟ್ಸ್ಗಳ ಬಗ್ಗೆ ಇರುತ್ತೆ. ಕೆಳಗಡೆ ಬನ್ನಿ. ಕೆಳಗಡೆ ಬಂದ್ರೆ ಇಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, ಬಲಭಾಗದಲ್ಲಿ ಸರ್ಕಾರಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು ಅಂತಿದೆ. ಯಾರು ಜನರಲ್ ಡಿಗ್ರಿಗಳಿಗೆ ಅಪ್ಲೈ ಮಾಡಬೇಕು, ಡಿಗ್ರಿ ಕಾಲೇಜಲ್ಲಿ ವರ್ಕ್ ಮಾಡಬೇಕು ಅಂತಿದ್ದೀರೋ ಅಂಥವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಯಾರು ವಿಶೇಷವಾಗಿ ಸಂಸ್ಕೃತ ಮತ್ತು ಚಿತ್ರಕಲಾ ವಿಭಾಗದಲ್ಲಿ ಕೆಲಸವನ್ನು ಮಾಡಬೇಕು ಅಂತಿದ್ದೀರೋ ಡಿಗ್ರಿ ಕಾಲೇಜಲ್ಲಿ, ಅವರು ಈ ಭಾಗದಲ್ಲಿ ಅಪ್ಲಿಕೇಶನ್ ಹಾಕಬೇಕು. ನಾನೀಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತೀನಿ. ಇಲ್ಲಿ ಫ್ರೆಶ್ ಅಪ್ಲಿಕೇಶನ್ನ ಹೊಸಬ್ರು ಹಾಕ್ಬೋದು, ಆಲ್ರೆಡಿ ಕೆಲಸ ಮಾಡ್ತಿರೋರು ಎಡಿಟ್ ಅಪ್ಲಿಕೇಶನ್ನ ಮಾಡಬೇಕಾಗತ್ತೆ. ನಾನು ಫ್ರೆಶ್ ಅಪ್ಲಿಕೇಶನ್ನ ಈಗ ತೋರಿಸ್ಕೊಡಕ್ ಹೋಗ್ತಾ ಇದ್ದೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಪೇಜು ಓಪನ್ ಆಗುತ್ತೆ. Registration form for guest faculty 2024-25 ಅಂತ ಇದೆ. ಇದರಲ್ಲಿ ಮೊದಲನೇದಾಗಿ ಪರ್ಸನಲ್ ಇನ್ಫಾರ್ಮೇಶನ್ ನೀವು ಹಾಕಬೇಕು. ಮೊಬೈಲ್ ನಂಬರ್ನ ಮೊದಲನೇದಾಗಿ ಹಾಕಿ, ರನ್ನಿಂಗ್ ಇರೋ ಮೊಬೈಲ್ ನಂಬರ್ನ ಹಾಕಿ. ನೆಕ್ಸ್ಟ್ ಇಮೇಲ್ ID ಕೇಳ್ತಾ ಇದೆ, ಇದು ಆಕ್ಟಿವ್ ಇರೋ ಇಮೇಲ್ ಐಡಿಯನ್ನ ಹಾಕಿ, ಯಾಕೆಂದ್ರೆ ಇವೆರಡು ಬಹಳ ಇಂಪಾರ್ಟೆಂಟ್ ಬೇಕಾಗುತ್ತೆ. OTP ಎಲ್ಲ ಬರುತ್ತೆ.
Next select 10th board study ಅಂತ ಕೇಳ್ತಾ ಇದೆ. ಇದರಲ್ಲಿ SLC, ICSE, CBSE, other ಇದೆ. ನೀವು ಯಾವುದು ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, 10th study ಯಾವುದರಲ್ಲಿ ಮಾಡಿದ್ದೀರಿ ಅಂತಕ್ಕಂಥದ್ದನ್ನ. ನೆಕ್ಸ್ಟ್ 10th registration ನಂಬರ್ನ ಕೇಳುತ್ತೆ, ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಅನ್ನ ಕೇಳುತ್ತೆ, ಡೇಟ್ ಆಫ್ ಬರ್ತ್ ಅನ್ನ ಹಾಕಿ. ನೆಕ್ಸ್ಟ್ ಅಪ್ಲಿಕೆಂಟ್ ನೇಮ್ ಅನ್ನ ಕೇಳುತ್ತೆ, ನೇಮನ್ನ ಹಾಕಿ. ನಿಮ್ಮ SLC marks card ಪ್ರಕಾರ ಹಾಕಿ. ಯಾರ್ದಾದ್ರು ಡಾಕ್ಟರೇಟ್ ಇದ್ರೆ ಡಾಕ್ಟರ್ ಅಂತ ಹಾಕೋಬಹುದು, ಏನ್ ತೊಂದರೆ ಇಲ್ಲ. ನೆಕ್ಸ್ಟ್ ಆಧಾರ್ ನಂಬರ್ ಅನ್ನ ಹಾಕಿ. ನೆಕ್ಸ್ಟ್ ಫಾದರ್ಸ್ ನೇಮ್ ಅನ್ನ ಹಾಕಿ. ನೆಕ್ಸ್ಟ್ ಜೆಂಡರ್ ಸೆಲೆಕ್ಟ್ ಮಾಡಿ ಅಂತ ಕೇಳ್ತಿದೆ, ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಲೆಕ್ಟ್ ಕ್ಯಾಟಗರಿ ಅಂತ ಕೇಳ್ತಾ ಇದೆ. ಕ್ಯಾಟಗರಿಯಲ್ಲಿ ಜನರಲ್, SC, ST, OBC ಅಂತಿದೆ, ಯಾವುದು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Next are you physically handicapped ಅಂತ ಇದೆ, ಎಸ್ ಆರ್ ನೋ ಇದೆ, ನೀವು ಎಸ್ ಆರ್ ನೋನ ಕ್ಲಿಕ್ ಮಾಡ್ಕೊಳ್ಳಿ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟಾ ಅಥವಾ ಇಲ್ವಾ ಅಂತ. Next choose your card as per article 371J to claim reservation for Kalyana Karnataka reservation ಅಂತಿದೆ. ಇಲ್ಲಿ ನೀವು KK reservation ಪಡೆಯೋದಿದ್ರೆ ಕಲ್ಯಾಣ karnataka ರಿಸರ್ವೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಸರ್ಟಿಫಿಕೇಟ್ ನೀವು ರೆಡಿ ಮಾಡಿಸಿ ಇಟ್ಕೊಂಡಿರ್ಬೇಕಾಗತ್ತೆ. ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ಸರ್ಟಿಫಿಕೇಟ್ ಕಂಪಲ್ಸರಿ ಅಪ್ಲಿಕೇಶನ್ ಹಾಕುವ ಒಳಗಡೆ, ಲಾಸ್ಟ್ ಡೇಟ್ ಒಳಗಡೆ ಸರ್ಟಿಫಿಕೇಟ್ ಇರಬೇಕು. ನೆಕ್ಸ್ಟ್ ಇಲ್ಲ ಅಂತ ಹೇಳಿದ್ರೆ ರೆಸ್ಟ್ ಆಫ್ karnataka ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಡ್ರೆಸ್ ಫಾರ್ ಕಮ್ಯುನಿಕೇಶನ್ ನ ಅಡ್ರೆಸ್ ಅನ್ನ ನೀಟಾಗಿ ಹಾಕಿ. Next name of the nominee for Idagantu scheme ಅಂತಿದೆ, ಅದಕ್ಕೆ ಇಡಗಂಟು ಸ್ಕೀಮ್ಗೆ ನೇಮ್ ಆಫ್ the nominee ಕೊಡ್ರಿ. ಇಡಗಂಟು ಸ್ಕೀಮ್ ಅಂತ ಹೇಳಿದ್ರೆ ನೀವು 10 ವರ್ಷ ಡಿಗ್ರಿ ಕಾಲೇಜಲ್ಲಿ ಸರ್ವಿಸ್ ಮಾಡಿದ್ದು, ನೀವೇನಾದ್ರೂ ರಿಟೈರ್ಡ್ ಆಗುವಾಗ ಅದೇ ಡಿಗ್ರಿ ಕಾಲೇಜಲ್ಲಿ ನೀವು ರಿಟೈರ್ಡ್ ಆಗ್ತಾ ಇದ್ರೆ ಅವ್ರಿಗೆ ಇಡಗಂಟು ಅಂತ 5 ಲಕ್ಷ ರೂಪಾಯಿನ ಕೊಡುತ್ತೆ ಸರ್ಕಾರ ಅನೌನ್ಸ್ ಮಾಡಿದೆ. ಆ ದಿಶೆಯಿಂದಾಗಿ ಅದಕ್ಕೆ ನಾಮಿನಿಯನ್ನು ಕೇಳ್ತಾ ಇದೆ, ನಾಮಿನಿನ ಹಾಕಿ. Next relation of the nominee ಅಂತ ಕೇಳ್ತಾ ಇದೆ, ಏನ್ ರಿಲೇಷನ್ ನಾಮಿನಿಗೆ ನಿಮ್ ಜೊತೆನಲ್ಲಿ ಅಂತಿದೆ, ಅದನ್ನ ಹಾಕೊಳ್ಳಿ. Mother, father, spouse, son, daughter, other ಅಂತ. ಸ್ಪೌಸ್ ಅಂದ್ರೆ ಗಂಡ ಅಥವಾ ಹೆಂಡತಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. Then nominee address ಇದೆ, ನಾಮಿನಿ ಅಡ್ರೆಸ್ ಏನಾದ್ರು ಬೇರೆ ಇದ್ರೆ ನೀವು ಆ ನಾಮಿನಿ ಅಡ್ರೆಸ್ ಅನ್ನ ಹಾಕಬೇಕು, ಅಥವಾ ಅದೇ ಇದ್ರೂ ಕೂಡ ಹಾಕಬೇಕು, ಸೇಮ್ ಅಡ್ರೆಸ್ ಆದ್ರೂ ಹಾಕಬೇಕು, ಅಡ್ರೆಸ್ ಕಂಪಲ್ಸರಿ ಹಾಕಬೇಕು. ನೆಕ್ಸ್ಟ್ ಕ್ವಾಲಿಫಿಕೇಶನ್ ಇನ್ಫಾರ್ಮೇಶನ್ಸ್ಗೆ ಬಂದ್ಬಿಡಿ. ಸೆಲೆಕ್ಟ್ ಕ್ವಾಲಿಫೈ PG degree ಅಂತಿದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ PG degree ಯಾವುದು ಅಂತ ಕೇಳ್ತಾ ಇದೆ, LLM, MA ನ, MBA ನ, MCA ನ, M.Ed, MFA ನ ಯಾವುದು ಅಂತ ಕೇಳ್ತಾ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Next select subject of study at PG ಅಂತಿದೆ. ನೀವು ಮೇಲ್ಗಡೆ ಯಾವ ಡಿಗ್ರಿಯನ್ನು ಸೆಲೆಕ್ಟ್ ಮಾಡಿದಿರೋ ಅದಕ್ಕೆ ರಿಲೇಟೆಡ್ ಸಬ್ಜೆಕ್ಟ್ ಬಂದ್ಬಿಡುತ್ತೆ, ಕ್ಲಿಕ್ ಮಾಡ್ಕೊಳ್ಳಿ. Next specialisation at PG ಅಂತಿದೆ, ಸ್ಪೆಷಲೈಸೇಷನ್ ಏನಿರುತ್ತೆ ಅದನ್ನ ಹಾಕೊಳ್ಳಿ. Next select year of passing of qualification PG degree ಅಂತಿದೆ, ನೀವು ಯಾವ ವರ್ಷದಲ್ಲಿ PG ಡಿಗ್ರಿಯನ್ನ ಮಾಡಿದ್ರಿ ಸೆಲೆಕ್ಟ್ ಮಾಡ್ಕೊಳ್ಳಿ. Next percentage of marks scored in qualifying PG degree, ಅಗ್ರಿಗೇಟ್ ಆಫ್ ಆಲ್ ಸೆಮಿಸ್ಟರ್ ಅಂತಿದೆ. ನೀವು ಎಲ್ಲ ಸೆಮಿಸ್ಟ್ರಲ್ಲಿ ಎಷ್ಟು ಪರ್ಸೆಂಟೇಜನ್ನು ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು ನೀವು ಅಗ್ರಿಗೇಟ್ ಮಾಡಿಕೊಂಡು ಆ ನಂತರದಲ್ಲಿ ಇಲ್ಲಿ ಪರ್ಸೆಂಟೇಜನ್ನು ಹಾಕಿ. ನೆಕ್ಸ್ಟ್ ಇಲ್ಲಿ ರೆಡ್ಡಲ್ಲಿ ಒಂದು ಸೂಚನೆ ಇದೆ ನೋಡಿ, don't enter CGPA, application filled with CGPA will be rejected ಅಂತಿದೆ. ಇಲ್ಲಿ ಪರ್ಸೆಂಟೇಜನ್ನು ನೀವು ಮಾತ್ರ ಹಾಕಬೇಕು. CGPA ಇದೆಯಲ್ಲ, ಏನು CGPA ನೀವು ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ABCD ಏನೋ ಹಾಕ್ತಿರಲ್ಲ, ಆ ಥರ ಯಾವುದು ಹಾಕಬಾರ್ದು. ಅಥವಾ CGPA ನಲ್ಲಿ ನಿಮ್ಗೆ CGPA ನಲ್ಲಿ ಬರುತ್ತಲ್ಲ 8, 9, 10 ಏನೇನೋ ಬರುತ್ತಲ್ಲ, ಆ ಥರ ಹಾಕಬಾರ್ದು. ಇಲ್ಲಿ ಸೆಮಿಸ್ಟರ್ ಅಲ್ಲಿ ನೀವು ಪರ್ಸೆಂಟೇಜ್ ಆಲ್ ಸೆಮಿಸ್ಟರ್ ಅಲ್ಲಿ ಎಷ್ಟು ಸ್ಕೋರ್ ಮಾಡಿದ್ದೀರಾ ಅದನ್ನ ಆ ಒಂದು ಸಬ್ಜೆಕ್ಟ್ಗೆ ಡಿವೈಡ್ ಮಾಡಿ ನೀವು ಪರ್ಸೆಂಟೇಜ್ ಅನ್ನ ಕಂಡಿಡಿದು ಇಲ್ಲಿ ಪರ್ಸೆಂಟೇಜ್ ಅನ್ನ ಹಾಕಬೇಕು, CGPA ಅನ್ನ ಹಾಕಬೇಡಿ. ನೆಕ್ಸ್ಟ್ ಅಡಿಷನಲ್ ಕ್ವಾಲಿಫಿಕೇಶನ್ ಅಂತಿದೆ, ಅದರಲ್ಲಿ MPhil ಇದೆ. MPhil ಮಾಡಿದ್ರೆ ಎಸ್ ಅಂತ ಹಾಕಿ, ಇಲ್ಲಾಂದ್ರೆ ನೋ ಅಂತ ಹಾಕಿ. Qualification as per UGC ಇದೆ, ಅದರಲ್ಲಿ PhD ಇದೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ನೆಟ್ಟು, ಸ್ಲೆಟ್ಟು, ಕೆಸೆಟ್ ಇದೆ, ಅದನ್ನ ಎಸ್ ಇದ್ರೆ ಎಸ್ ಹಾಕಿ, ನೋ ಇದ್ರೆ ನೋ ಹಾಕಿ. ನೆಕ್ಸ್ಟ್ ಕೆಳಗಡೆ ಬನ್ನಿ, ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇನ್ಫಾರ್ಮೇಶನ್ಸ್ ಇದೆ. ಟೀಚಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ದು ಏನಾದರೂ ಡಿಗ್ರಿ ಕಾಲೇಜಲ್ಲಿ ಇದ್ರೆ ಅದನ್ನ ಹಾಕಬೇಕಾಗುತ್ತೆ. ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ ಸರ್ವಿಸ್ ಸರ್ಟಿಫಿಕೇಟ್ ಬಗ್ಗೆ ಯಾವ ತರ ಇರಬೇಕು ಏನು ಅಂತೇಳಿ. ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಮೇಲೆ ನೋಡ್ಕೊಳ್ಳಿ, ಅಥವಾ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ವಿಡಿಯೋ ಮುಗಿದ ಮೇಲೆ ಅದನ್ನ ಬೇಕಾದ್ರೆ ನೋಡ್ಕೊಳ್ಳಿ, ಅಥವಾ ನನ್ನ ಚಾನಲ್ನಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಸರ್ವಿಸ್ನ ಎಂಟ್ರಿ ಮಾಡಬೇಕಾದ್ರೆ ಸೆಮಿಸ್ಟರ್ ಸಿಸ್ಟಮ್, ಆನ್ಯುವಲ್ ಸಿಸ್ಟಮ್ ಅಂತ ಎರಡಿದೆ. ಇದರಲ್ಲಿ ಸೆಮಿಸ್ಟರ್ ಸಿಸ್ಟಮ್ಗೆ ಬಂದ್ರೆ ನೀವು ಫಸ್ಟು ಚೂಸ್ ಇಯರ್ ಅಂತಿದೆ, ಇಯರ್ನ ಚೂಸ್ ಮಾಡಬೇಕು, ಯಾವ ವರ್ಷ ನೀವು ವರ್ಕ್ ಮಾಡಿದ್ದೀರಿ ಅಂತ. ನೆಕ್ಸ್ಟ್ ಆಡ್ ಸೆಮಿಸ್ಟರ್ ಮತ್ತೆ ಈವನ್ ಸೆಮಿಸ್ಟರ್ ಅಂತಿದೆ. ಆಡ್ ಸೆಮಿಸ್ಟರ್ ಅಲ್ಲಿ ನೀವು ನಂಬರ್ ಆಫ್ ಮಂತ್ ವರ್ಕ್ಡ್ ಅಂತ, ಎಷ್ಟು ಮಂತ್ ವರ್ಕ್ ಮಾಡಿದ್ರಿ ಅಂತ ಅದನ್ನ ಹಾಕಬೇಕು. ಮಂತ್ ಅಲ್ಲಿ ಹಾಕಬೇಕು, ಮಂತ್ ಅನ್ನ ನಂಬರ್ ಅಲ್ಲಿ ಎಷ್ಟು ಮಂತ್ ಅಂತ, 3 ತಿಂಗಳ 4 ತಿಂಗಳ ಅದನ್ನ ಹಾಕಬೇಕು. Next number of days worked ಅಂತಿದೆ, ಎಷ್ಟು ದಿನ, ಎಷ್ಟು ಮಂತ್ ಆದ್ಮೇಲೆ ಎಷ್ಟು ದಿನ ವರ್ಕ್ ಮಾಡಿದ್ದೀರಿ ಅಂತ ಪ್ರಾಂಶುಪಾಲರು ನಿಮಗೆ ಸರ್ಟಿಫಿಕೇಟ್ ಅನ್ನ ಕೊಟ್ಟಿರ್ತಾರೆ, ಅದೇ ರೀತಿಯಾಗಿ ನೋಡಿಕೊಂಡು ಹಾಕಿ. ನೆಕ್ಸ್ಟ್ ಈವನ್ ಸೆಮಿಸ್ಟರ್ ಕೂಡ ಅದೇ ರೀತಿ ಹಾಕಿ. ಇನ್ನು ಆನ್ಯುವಲ್ ಆದರೆ ಅಂಥವ್ರು ಇಯರ್ನ ಚೂಸ್ ಮಾಡಿ ಅವರು ಕೂಡ ಮಂತ್ ಮತ್ತೆ ಡೇಸ್ ನಲ್ಲಿ ಹಾಕಬೇಕು. ನೀವು ಹೆಚ್ಚು ವರ್ಷಗಳೇನಾದ್ರು ಸರ್ವಿಸ್ ಮಾಡಿದ್ರೆ ಇಲ್ಲಿ ಹಾಗೆ ಆಡ್ ಅಂತಿದೆ ನೋಡಿ, ಇಲ್ಲಿ ಆಡ್ ಅನ್ನ ಮಾಡಿದ್ರೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ರೋ ಓಪನ್ ಆಗುತ್ತೆ ನೋಡಿ, ಇಲ್ಲಿ ಓಪನ್ ಆಯ್ತು, ಎರಡನೇ ರೋ ಓಪನ್ ಆಗುತ್ತೆ. ಹೀಗೆ ನೀವು ಎಷ್ಟು ವರ್ಷ ಸರ್ವಿಸ್ ಮಾಡ್ತೀರೋ ಅಷ್ಟು ರೋಗಳನ್ನ ನೀವು ಆಡ್ ಮಾಡ್ಕೊಂಡು ಆಡ್ ಮಾಡ್ಕೊಂಡು ಆ ಸರ್ವಿಸ್ ಅನ್ನ ಎಂಟ್ರಿ ಮಾಡ್ತಾ ಬರ್ಬೋದು. ಹೀಗೆ ಮಾಡ್ಕೊಳ್ಳಿ. Next have you taught PG classes ಅಂತ ಇದೆ. ನೀವು PG class ಏನಾದ್ರು ತಗೊಂಡಿದ್ದೀರಾ ಅಂತ ಕೇಳುತ್ತೆ, ತಗೊಂಡಿದ್ರೆ ಎಸ್ ಅಂತ ಹಾಕಿ, ತಗೊಳ್ದೇ ಇದ್ರೆ ನೋ ಅಂತ ಹಾಕಿ. ನೆಕ್ಸ್ಟ್ ಲಾಸ್ಟ್ ಅಲ್ಲಿ ಎಲ್ಲವನ್ನ ಫಿಲ್ ಮಾಡಾದ್ಮೇಲೆ send OTP to submit guest faculty details ಅಂತಿದೆ. ನೀವು ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ಗೆ OTP ಬಂದಿರುತ್ತೆ. ನೆಕ್ಸ್ಟು ಇಲ್ಲಿ ಕೆಳಗಡೆ ಎಂಟರ್ OTP ಅಂತಿದೆಯಲ್ಲ, ಇಲ್ಲಿ ಓಪನ್ ಆಗುತ್ತೆ ಇದು ಬಾಕ್ಸು. ಆ ನಂತರದಲ್ಲಿ ನೀವು OTPಯನ್ನ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ತಕ್ಷಣದಲ್ಲಿ ಸಬ್ಮಿಟ್, ಎಡಿಟ್ ಅಂತ ಎಲ್ಲ ಕೇಳುತ್ತೆ. ನೀವು ಸಬ್ಮಿಟ್ನ ಮಾಡಿ. ಸಬ್ಮಿಟ್ ಮಾಡುವ ಮುನ್ನ ಒಂದ್ಸಾರಿ ಕರೆಕ್ಟಾಗಿ ಹಾಕಿದ್ದೀನ, ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿ ಹಾಕಿದ್ದೀನ ಅಂತ ಮತ್ತೊಮ್ಮೆ ಚೆಕ್ ಮಾಡಿಕೊಂಡು ಆ ನಂತರದಲ್ಲಿ ಸಬ್ಮಿಟ್ ಮಾಡಿ. ಇದಿಷ್ಟು ಸಿಂಪಲ್ ವೇ.
ಪ್ರೀತಿ ವೀಕ್ಷಕರೇ, ಇದಿಷ್ಟು ಅಪ್ಲಿಕೇಶನ್ ಅಪ್ಲೈ ಮಾಡೋದಾಗಿತ್ತು. ನೀವು ಯಾರೇ ಅಪ್ಲೈ ಮಾಡಿದ್ರು ಕೂಡ ಇದೇ ಪ್ರೊಸೀಜರ್ಸ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು, ಮತ್ತೇನು ಪ್ರೊಸೀಜರ್ಸ್ ಇಲ್ಲ. ಆ ದಿಶೆಯಿಂದಾಗಿ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಮತ್ತೆ ಸರ್ವಿಸ್ ಸರ್ಟಿಫಿಕೇಟ್ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ I card ಎಲ್ಲ ಹಾಕಿರ್ತೀನಿ, ಅದನ್ನ ಹೋಗಿ ನೋಡಿ, ಅಥವಾ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಸರ್ವಿಸ್ ಸರ್ಟಿಫಿಕೇಟ್ ಕೂಡ ಬಹಳ ಮುಖ್ಯ ಆಗುತ್ತೆ. ಆ ದಿಶೆಯಿಂದಾಗಿ ಎಲ್ಲಿವರೆಗೆ ನೀವು ತಗೋಬೇಕು, ಹೇಗ್ ತಗೋಬೇಕು, ಆ ಎಲ್ಲ ಡೀಟೇಲ್ಸ್ ನಾನು ಅದರಲ್ಲಿ ಹೇಳಿದ್ದೀನಿ. ತಪ್ಪದೆ ಆ ವಿಡಿಯೋನು ಕೂಡ ವಾಚ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಈ ವಿಡಿಯೋ ತುಂಬಾ ಜನಕ್ಕೆ ಬೇಕಾಗಿರುತ್ತೆ, ಶೇರ್ ಮಾಡಿ. ಜೊತೆಗೆ ಏನ್ ಅನಿಸ್ತು ಅಂತಕ್ಕಂಥ ಕಾಮೆಂಟ್ ಮಾಡಿ. ಮತ್ತೆ ಯಾವ ವಿಡಿಯೋ ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ, ನಾನು ಆ ವಿಡಿಯೋನ ನಿಮ್ಗೆ ಮಾಡ್ಕೊಡ್ತೇನೆ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. Thank you one and all, love you all.